ನಮಸ್ಕಾರ, welcome back to our channel. ಇದು ಶುಕ್ರವಾರ ಸಂಜೆ ವ್ಲಾಗ್. ಬೆಳಗ್ಗಿಂದ ಫುಲ್ಲು ಲಾಲ್ಬಾಗಲ್ಲಿ ಸುತ್ತಿ ಸುಸ್ತಾಗಿತ್ತು. 10 ಮಿನಿಟ್ಸ್ ರೆಸ್ಟ್ ಮಾಡಿ ಇಮಿಡಿಯೇಟ್ ಅಡುಗೆ ಮನೆಗೆ ಬಂದೆ. ಏನಾದರೂ ಮಾಡೋಣ ಸಂಜೆ ಸ್ನ್ಯಾಕ್ಸ್ ಟೈಪು ಅಥವಾ ಜಸ್ಟ್ ಏನಾದರೂ ಮಕ್ಕಳಿಗೆ ಅಂದರೆ ಊರಿಂದ ನಮ್ಮ ಅಕ್ಕ ಮತ್ತು ಲಹಾರಿ ಬರ್ತಿದ್ದಾರೆ. ಈ ಸತಿ ಯಾರೂ ಆ್ಯಕ್ಚುಲಿ ಬರ್ತಡೇಗೆ ಬರ್ತಾಯಿಲ್ಲ. ಲಾಸ್ಟ್ ವ್ಲಾಗಲ್ಲಿ ಆ್ಯಕ್ಚುಲಿ ನಾಳೆ ಬರ್ತಡೇ ಇದೆ ಅಂತ ಹೇಳಿದ್ದೆ. ಪಾಪು ಬರ್ತಡೇಗೆ ಯಾರೂ ಬರ್ತಾಯಿಲ್ಲ, ಅಕ್ಕ ಮತ್ತು ಲಹಾರಿ ಮಾತ್ರ ಬರ್ತಿದ್ದಾರೆ. ಅವರಿಬ್ಬರಿಗೋಸ್ಕರ ಅಂದರೆ ಮಕ್ಕಳು ಇಬ್ರಿಗೂ ಆಗುತ್ತೆ. ಇವಳು ಪಾಪು ಮಲಗಿದ್ಲಲ್ವಾ, ಲಾಲ್ಬಾಗಿಂದ ಬರ್ತಾನೆ, ಅವಳಿದ್ರೆ ಅವಳು ಮತ್ತು ಲಹಾರಿ ಇಬ್ಬರು ತಿನ್ಬೋದು ಅಂತ ನಾನು ಮಖಾನ ಮಾಡ್ತಾಯಿದ್ದೀನಿ. ಸಿಂಪಲ್ಲಾಗಿ ಮಾಡ್ತಿದ್ದೀನಿ, ಮಕ್ಳಿಗೆ ಇಷ್ಟ ಆಗೋ ಥರ ಲೈಟಾಗಿ ಖಾರ ಮತ್ತು ಸಾಲ್ಟು ಕೊಟ್ಟು ಸಿಂಪಲಾಗಿ ಮಾಡ್ತಿದ್ದೀನಿ. ಮೊದಲು ಆ್ಯಕ್ಚುಲಿ ಈ ರೀತಿ ನಾನು ಫುಲ್ಲು ಡ್ರೈ ರೋಸ್ಟ್ ಮಾಡ್ಕೋತೀನಿ. ಈ ರೀತಿ ಏನಾದರೂ ಡ್ರೈ ರೋಸ್ಟ್ ಮಾಡೋದಕ್ಕೆ ಈ ಹಳೆ ಪ್ಯಾನನ್ನು ಯೂಸ್ ಮಾಡೋದು, ಅಂದರೆ ಬಾಣಲಿನ ಯೂಸ್ ಮಾಡೋದು. ಇದರಲ್ಲಿ ನಾನು ಈ ರೀತಿ ಫುಲ್ಲು ಡ್ರೈ ರೋಸ್ಟ್ ಮಾಡಿಕೊಂಡು ಅದು ನೋಡಿ ಈ ರೀತಿ ಪಟ್ ಅನ್ನಬೇಕು, ಅಂದರೆ ಗರಿ ಗರಿಯಾಗಿರಬೇಕು. ಈ ರೀತಿ ಮಾಡ್ಕೊಂಡು ಅದನ್ನು ಸೈಡಲ್ಲಿಟ್ಟು ಅದಕ್ಕೆ ನಾನು ಸಪ್ರೇಟ್ ಆಯಿಲ್ ಅಥವಾ ತುಪ್ಪನ ಆ್ಯಡ್ ಮಾಡಿಕೊಂಡು ಇಲ್ಲಿ ನಾನು ಸ್ವಲ್ಪ ಎಣ್ಣೆ ಸ್ವಲ್ಪ ಬೆಣ್ಣೆ ಮಿಕ್ಸ್ ಮಾಡಿ ಸ್ವಲ್ಪ ಆ್ಯಡ್ ಮಾಡಿದ್ದೀನಿ. ಎರಡರಲ್ಲಿ ಯಾವುದು ಒಂದನ್ನು ಆ್ಯಡ್ ಮಾಡಿದ್ರೆ ಅದು ಜಾಸ್ತಿ ಫ್ಲೇವರ್ ಅನಿಸುತ್ತೆ, ಅದು ತಿನ್ನೋ ಟೈಮಲ್ಲಿ ಒಂಥರ ತಿನ್ನಲಿಕ್ಕೆ ಇಷ್ಟಪಡಲ್ಲ ಮಕ್ಕಳು. ಹಾಗಾಗಿ ಅಂದರೆ ನಮ್ಮ ಮನೇಲಿ ನಾನು ಈ ರೀತಿ ಮಾಡೋದು. ಅದಕ್ಕೆ ಸ್ವಲ್ಪ ಉಪ್ಪು, ಅರಿಶಿನ, ಅಚ್ಚ ಖಾರದ ಪುಡಿ ಮೂರನ್ನು ಸೇರಿಸಿ ನಾನು ಈ ರೀತಿ ಫಸ್ಟು ಸ್ಟವ್ ಆಫ್ ಮಾಡಿ ಇದನ್ನೆಲ್ಲ ಮಿಕ್ಸ್ ಮಾಡಿ ಆಮೇಲೆ ಸ್ಟವ್ ಆನ್ ಮಾಡಿ ನಾನು ಒಂದು ಟೈಮ್ ಮಿಕ್ಸ್ ಮಾಡಿ ಆಮೇಲೆ ನಾನು ರೋಸ್ಟ್ ಮಾಡ್ತೀನಿ. ಅಂದರೆ ಆಲ್ರೆಡಿ ಡ್ರೈ ರೋಸ್ಟ್ ಆಗಿರುವಂಥ ಮಖಾನಾಗೆ ಫಸ್ಟೇ ರೀತಿ ಗ್ಯಾಸ್ ಸ್ಟವ್ ಆನ್ ಮಾಡಿಕೊಂಡು ಇದನ್ನೆಲ್ಲ ಮಿಕ್ಸ್ ಮಾಡೋಕ್ಕೋದ್ರೆ ಬ್ಲ್ಯಾಕ್ ಆಗಿಬಿಡುತ್ತೆ, ಅಂದರೆ ಸೀಕೊಂಡು ಅದು ಒಂಥರ ಸ್ಮೆಲ್ ಹೊಡೆಯುತ್ತೆ. ಹಾಗಾಗಿ ನಾನು ಹಸಿದೆಲ್ಲ ಈ ರೀತಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಸ್ಟವ್ ಆನ್ ಮಾಡಿ ಅದನ್ನು ಸ್ವಲ್ಪ ಹೊತ್ತು ಮಿಕ್ಸ್ ಮಾಡಿ ಆಮೇಲೆ ಮಖಾನ ಆ್ಯಡ್ ಮಾಡಿಕೊಂಡು ಕಂಟಿನ್ಯೂಸ್ ಆಗಿ ಮಿಕ್ಸ್ ಮಾಡ್ಕೋಬೇಕು. ಯಾಕೆಂದರೆ ಎಲ್ಲ ಮಖಾನಾಗೂ ಉಪ್ಪು ಖಾರ ಎಲ್ಲ ಅಂದರೆ ಹಿಡಿಬೇಕು ಅಂದರೆ ನಾವು ಕಂಟಿನ್ಯೂಸ್ ಆಗಿ ಈ ರೀತಿ ಕಲಿಸ್ಕೊಡ್ತಾ ಇರಬೇಕು, ಮಿಕ್ಸ್ ಮಾಡ್ಕೋತಾ ಇರಬೇಕು. ಅದು ಈ ರೀತಿ ಮಿಕ್ಸ್ ಮಾಡೋದ್ರಿಂದ ಎಲ್ಲದಕ್ಕೂ ಉಪ್ಪು ಖಾರ ಹಿಡಿಯುತ್ತೆ. ಆಗ ತುಂಬ ರೋಸ್ಟ್ ಆಗೋದಿಲ್ಲ. ಅಂದರೆ ಕೆಲವೊಂದು ಓವರ್ ರೋಸ್ಟ್ ಆಗಿಬಿಟ್ಟು ಬ್ಲ್ಯಾಕ್ ಆಗಿಬಿಡುತ್ತೆ ಮಖಾನ. ಹಾಗಾಗಿ ನೋಡಿ ಲಾಸ್ಟಲ್ಲಿ ನಾನು ಒಂದು ಮಖಾನ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ರೋಸ್ಟ್ ಆಗಿದೆ ಅಂತ. ನೀವು ಈ ರೀತಿ ಒಂದು ಮಖಾನ ತಗೊಂಡು ಈ ರೀತಿ ಸ್ಮ್ಯಾಶ್ ಮಾಡಿದಾಗ ಅದು ಗಟ್ಟಿಯಾಗಿ ಗರಂ ಗರಂ ಅನ್ನಬೇಕು, ಆಗ ತಿನ್ನೋ ಟೈಮಲ್ಲಿ ಚೆನ್ನಾಗಿರುತ್ತೆ. ಮೆತ್ತ ಮೆತ್ತಗಿದ್ರೆ ತಿನ್ನೋಕ್ಕೆ ಇಷ್ಟ ಆಗಲ್ಲ. ಕೆಲವ್ರು ಹೇಗೆ ಮಾಡ್ಕೋತಾರೆ ಅಂದರೆ ಫಸ್ಟೇ ಎಣ್ಣೆ ಒಳಗೆ ಹಾಕ್ಕೊಂಡು ರೋಸ್ಟ್ ಮಾಡ್ಕೋತಾರೆ. ಆ ಥರ ಮಾಡಿದ್ರೆ ಬೇಗ ರೋಸ್ಟ್ ಆಗಲ್ಲ. ಹಾಗಾಗಿ ಮೊದಲು ಡ್ರೈ ರೋಸ್ಟ್ ಮಾಡಿಕೊಂಡು ಆಮೇಲೆ ಈ ರೀತಿ ಮಾಡ್ಕೋಬೇಕು, ಆಗ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಮತ್ತು ನಾನು ಆ್ಯಕ್ಚುಲಿ ಮಖಾನ ಮಾಡಿ ರೆಡಿ ಪಕ್ಕದಲ್ಲಿಟ್ಟು, ನಮ್ಮ ಅಕ್ಕ ಬರ್ತಿದ್ದಾಳಲ್ಲ, ನಮ್ಮ ಅಕ್ಕಂಗೆ ಮೇನ್ ಟೀ ಇರಬೇಕು. ಎಲ್ಲಿ ಹೋಗಿ ಬಂದರು ಅಥವಾ ಒಂದು ದಿವಸದಲ್ಲಿ 3-4 ಟೈಮ್ ಸ್ವಲ್ಪ ಸ್ವಲ್ಪನೇ ಆಯಿತು ಟೀ ಇರಬೇಕು. ಹಾಗಾಗಿ ಅವ್ರು ಬರೋದ್ರೊಳಗೆ ನಾನು ಹೇಗಿದ್ರೂ ಮಖಾನ ಮಾಡಿದೆ, ಅದ್ರ ಜೊತೆ ಒಂದು ಗ್ಲಾಸ್ ಟೀ ಇರಲಿ ಅಂತ ಶುಂಠಿ ಟೀ ಮಾಡ್ತಾಯಿದ್ದೀನಿ. ಶುಂಠಿ ಟೀ ತಲೆನೋವಿರುತ್ತೆ ಅಲ್ವಾ, ಅವ್ರಿಗೂ ಪಾಪ ದೂರದಿಂದ ಜರ್ನಿ ಮಾಡ್ಕೊಂಡು ಬಂದಿದ್ದಾರೆ, ಬರ್ತಾರೆ, ಅವ್ರಿಗೆ ಶುಂಠಿ ಟೀ ಕೊಟ್ಟರೆ ರಿಲೀಫ್ ಆಗುತ್ತೆ ಅಂತ ಶುಂಠಿ ಟೀ ಮಾಡಿದೆ. ಇವಾಗ ನೋಡಿ ಬಂದರು ಅವ್ರು. ಆ್ಯಕ್ಚುಲಿ ಇವಾಗ ತಾನೇ ಬಂದ ತಕ್ಷಣ ನಾನು ನೋಡಿ ಅವಳನ್ನ ತಮಾಷೆ ಮಾಡ್ತಾಯಿದ್ದೀನಿ, ನಮ್ಮ ಲಹಾರಿನ. ಅವಳು ಫುಲ್ಲು ಒಂಥರ ಸರ್ಪ್ರೈಸ್ ಆಗ್ತಾಳೆ, ಯಾಕಂದರೆ ತುಂಬ ಕರ್ಕೊಂಬರಲ್ಲ, ಆಗಾಗ ಕರ್ಕೊಂಬರ್ತಾರೆ. ಲಾಸ್ಟ್ ಇಯರು ಪಾಪು ಬರ್ತಡೇಗೆ ಅನಿಸುತ್ತೆ ಬಂದಿದ್ದು, ಈ ವರ್ಷ ಬರ್ತಡೇಗೆ ಬಂದಿದ್ದಾಳೆ ನೋಡಿ. ಮಧ್ಯದಲ್ಲಿ ಬಂದ್ರೂ ಬೇಗ ಒನ್ ಡೇ ಇಟ್ಕೊಂಡು ಕರ್ಕೊಂಡೋಗ್ಬಿಡ್ತಾರೆ. ನೋಡಿ ಪಾಪ ನಮ್ಮ ಅಕ್ಕ ಬಸ್ಸಲ್ಲಿ ತುಂಬ ರಶ್ ಇತ್ತು, ಹಿಂಸೆ ಆಯಿತು ಅಂತ ಎಕ್ಸ್ಪ್ಲೇನ್ ಮಾಡ್ತಿದ್ದಾಳೆ. ಲಹರಿ ಬಸ್ಸಲ್ಲಿ ನೀರೇ ಕುಡ್ದಿಲ್ಲ ಅಂತ ಹೇಳ್ತಾ ಇದ್ಲು, ಅದಕ್ಕೆ ಫಸ್ಟ್ ಬಂದ ತಕ್ಷಣ ನೀರು ಕುಡ್ಕೊಂಡು ನೋಡಿ ಸ್ನ್ಯಾಕ್ಸ್ ತಿನ್ಸೋಣ ಅಂತ ಹ್ಯಾಂಡ್ ವಾಶ್ ಮಾಡಿ ಸ್ನ್ಯಾಕ್ಸ್ ಕೊಟ್ಟು ಕೂರಿಸಿದ್ದೀವಿ. ಅವಳು 2-3 ತಿಂದ್ಬಿಟ್ಟು ಸೂಪರ್ ಇದೆ ಸೂಪರ್ ಇದೆ ಅಂತಿದ್ದಾಳೆ. ಊರಲ್ಲಿ ಇದು ಸಿಗಲ್ಲ ಅಥವಾ ಅಲ್ಲೆಲ್ಲ ಅಭ್ಯಾಸ ಇಲ್ಲ ಅಲ್ವಾ, ಹಾಗಾಗಿ ತಿನ್ನಲ್ಲ ಅವಳು, ಹಾಗಾಗಿ ತಿಂತಿದ್ದಾಳೆ. ಪಾಪು ಇನ್ನೂ ಮಲಗಿದ್ಲಲ್ವಾ, ಅವಳು ಎದ್ದೇಳೋದ್ರೊಳಗೆ ಇವ್ರು ತಿನ್ಕೊಂಡು ಟೀ ಕುಡ್ಕೊಳ್ಳಿ ಅಂತ ನಾನು ಕೊಟ್ಟು ಕೂರಿಸಿದ್ದೀನಿ. ಇವಾಗ ನಾನು ಇವ್ರ ಜೊತೆ ಸ್ವಲ್ಪ ಟೀ ಕುಡ್ಕೊಂಡು ಆಮೇಲೆ ಕೆಲಸ ಶುರು ಹಚ್ಕೋಬೇಕು, ಅಂದರೆ ಅಡುಗೆ ಮಾಡಬೇಕಲ್ವಾ ಬೇಗ. ಇವ್ರು ಬೇರೆ ಬೆಳಗ್ಗೆ ತಿನ್ಕೊಂಬಂದಿರೋದು, ಸಂಜೆ ಆಯಿತು, ಹೊಟ್ಟೆ ಹಸ್ತಿರುತ್ತೆ ಅವ್ರಿಗೆ, ಹಾಗಾಗಿ ಬೇಗ ಅಡುಗೆ ಮಾಡೋಣ ಅಂತ ನಾನು ಸ್ವಲ್ಪ ಟೀ ಕುಡ್ಕೊಂಡು ಸ್ವಲ್ಪ ಸ್ನ್ಯಾಕ್ಸ್ ತಿನ್ಕೊಂಡು, ಅಂದರೆ ಮಖಾನ ತಿನ್ಕೊಂಡು ಮಾಡೋಣ ಅಂತ ಕೂತೆ. ನನಗೂ ಸ್ವಲ್ಪ ಸುಸ್ತಾಗ್ಬಿಟ್ಟಿತ್ತು ಲಾಲ್ಬಾಗ್ ಸುತ್ತಿ ಸುತ್ತಿ. ಇವಾಗ ನೋಡಿ ಪಾಪು ಎದ್ಲು, ಇವ್ರ ಮೂವರ ಕತೆ ನೋಡಿ. ಲಾಸ್ಟಲ್ಲಿ ಮಖಾನ ಸ್ವಲ್ಪ ಇವ್ರು ಪಾಪುಗಿಂತ ಇರಿಸಿದ್ವಾ, ಅದನ್ನು ತಿನ್ನೋಕ್ಕೆ ಅವಳಿಗೆ ಇವಳು ತಿನ್ನಿಸ್ತಾಳೆ, ಇವಳಿಗೆ ಅವಳು ತಿನ್ನಿಸ್ತಾಳೆ. ಅವ್ರ ಖುಷಿ ಅಂದರೆ ಖುಷಿ. ಇವರು ಈ ರೀತಿ ಆಟ ಆಡ್ಕೊಂಡು ತಿನ್ಕೋತಾಯಿದ್ರು. ನಾನು ಹಾಗೆ ಒಂದು ರೌಂಡು ಅಡುಗೆಗೆ ಏನಾದರೂ ಇಟ್ಟು ಬರೋಣ ಅಂತ ಹೊರಟೆ. ಊರಿಂದ ತಂದಿದ್ದ ಸೊಪ್ಪನ್ನು ಕ್ಲೀನ್ ಮಾಡಿ ನೋಡಿ ಕುಕ್ಕರ್ಗೆ ಇಟ್ಟಿದ್ದೀನಿ ಮಸ್ಸೊಪ್ಪು ಮಾಡೋಕ್ಕೆ. ಅದು ಕೂಗೋದ್ರೊಳಗೆ ಇವ್ರ ಹತ್ರ ಸ್ವಲ್ಪ ಹೊತ್ತು ಮಾತಾಡ್ಕೋಬೋದಲ್ಲ ಅಂತ ನಾನು ಬೇಗ ಸೊಪ್ಪನ್ನು ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಊರಿನ ಸೊಪ್ಪಲ್ವಾ, ಗಲೀಜಿಲ್ಲ ನೋಡಿ, ನೀರಲ್ಲಿ ಎಷ್ಟು ಚೆನ್ನಾಗಿದೆ ನೋಡಿ. ಫೈನಲಿ ನಾನು ಸೊಪ್ಪನ್ನು ಸೊಪ್ಪು ಕೂಗ್ತು ಅದನ್ನು ಸ್ಮ್ಯಾಶ್ ಮಾಡಿ ಈ ರೀತಿ ಒಗ್ಗರಣೆ ಮಾಡಿ ಇಟ್ಟಿದ್ದೀನಿ. ಸಾಂಬಾರು ಮುಗೀತು, ಇವಾಗ ಅನ್ನಕ್ಕೆ ಇಟ್ಟಿದ್ದೀನಿ ಸೈಡಲ್ಲಿ.
ಅನ್ನ ಮುಗಿದ ತಕ್ಷಣ ಇವಾಗ ಮುದ್ದೆಗಿಡಬೇಕು. ಮುದ್ದೆಗಿಟ್ಟು ನೋಡಿ, ಮುದ್ದೆನೂ ಮುಗೀತು. ಮುದ್ದೆ ಮಾಡಿ ತಿಂತಾ ಇದ್ದೀವಿ. ತಿಂದಿದ ತಕ್ಷಣ ಬೇಗ ಮಲ್ಕೊಂಡು ಬೇಗ ಎದ್ದೇಳಬೇಕು. ಇವತ್ತು ಆ್ಯಕ್ಚುಲಿ ಯಾವುದೇ ಕೆಲಸಗಳು ಮುಗ್ದಿಲ್ಲ. ಲಾಲ್ಬಾಗ್ ಹೋಗಿದ್ರಿಂದ ಕೆಲಸ ಎಲ್ಲ ಪೆಂಡಿಂಗ್ ಉಳೀತು. ಬೆಳಗ್ಗೆ ಬೇಗ ಎದ್ದು ಎಲ್ಲ ಕೆಲಸ ಮುಗಿಸ್ಕೋಬೇಕು. ಏನೇನು ಬೇಕು ಥಿಂಗ್ಸ್ ಎಲ್ಲ ತರಬೇಕು. ನೋಡೋಣ, ಬೇಗ ಮಲಗಬೇಕು ಫಸ್ಟು. ಪಾಪ ಆ್ಯಕ್ಚುಲಿ ಇವತ್ತು ಮಲಗಿರೋದ್ರಿಂದ ಸಂಜೆ ಮಲಗ್ತಾಳೋ ಇಲ್ಲೋ ಅಂತ ಡೌಟು. ನೋಡಿ, ಊಟ ಆದ ತಕ್ಷಣ ಮಲ್ಗೋಣ ಬನ್ನಿ ಅಂದರೆ ಇಬ್ಬರು ಸೇರ್ಕೊಂಡು ಪಕ್ಕದ ಮನೆಗೆ ಹೋಗಿದ್ದಾರೆ ಆಟ ಆಡೋಕ್ಕೆ. ಚೆರಿ ಬಂದಿದ್ದಾನೆ, ಹಾಗಾಗಿ ಅಯ್ಯೋ ಇಬ್ಬರನ್ನೂ ಕಂಟ್ರೋಲ್ ಮಾಡೋದು ಕಷ್ಟ ಆಗೋಯ್ತು ನಮಗೆ. 2 ದಿವಸದಲ್ಲಿ ಸುಸ್ತಾಗೋಗುತ್ತೆ ನೋಡಿ. ಬೇಕಿದ್ರೆ ಬಾ ಅಂದರೆ ಬರ್ತಾನೆ ಇಲ್ಲ. ಫೈನಲಿ ನಾವು ಏನೋ ಒಂದು ಮಾಡಿ ಇವ್ರನ್ನ ಬೇಗ ಮಲಗಿಸ್ಬೇಕು, ನಾವು ಮಲಗಬೇಕು ಅಂತ ಟ್ರೈ ಮಾಡಿದ್ವಿ, ಆಗಲೇ ಇಲ್ಲ. ಫ್ರೆಂಡ್ಸ್ ನೋಡಿ, ನಮ್ಮನ್ನ ಇವತ್ತು ಅಂದರೆ ಈ ಪುಟ್ಟ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್, ಶೇರ್, ತಪ್ಪದೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಬಾಯ್.